ಮದುವೆ ಇನ್ನೂ ಒಂದೇ ವರ್ಷ ಆಗಿರೋದು.
ಹ್ಞೂ.
8 ತಿಂಗಳು ಇಲ್ಲಿ ಜೊತೆಗಿದ್ದೆ ಅಷ್ಟೇ. ಮದುವೆ ಆಗಿ ದುಡ್ಡು ಇಸ್ಕೊಂಡು ಬಾ, ಅದು ಇಸ್ಕೊಂಡು ಬಾ ಅಂತ ನಮ್ಮ ಅಪ್ಪ ಅಮ್ಮನೂ ಸಾಲ ಮಾಡಿ ಕಷ್ಟಪಟ್ಟು ಮದುವೆ ಮಾಡಿ, ಅವ್ರಿಗೂ 130 ಗ್ರಾಮ್ ಚಿನ್ನ, 2 ಕೆಜಿ ಬೆಳ್ಳಿ ಎಲ್ಲ ಕೊಟ್ಟು ಮದುವೆ ಮಾಡ್ಕೊಂಡಿರೋದು ಸರ್.
ಹ್ಞೂ. ಲೊಕೇಶನ್ ಕಳಿಸ್ತೀವಿ ಬರ್ರಿ. ಹ್ಞೂ.
ಇವಾಗ ದುಡ್ಡು ಇಸ್ಕೊಂಡು ಬಾ ಅಂತ ಹೇಳಿ ಫುಲ್ಲು ಕಿರುಕುಳ ಕೊಟ್ಟು ಟಾರ್ಚರ್ ಮಾಡಿ ಮನೆಯಿಂದ ಹೊರಗೆ ಹಾಕೋರೆ.
ಕೇವಲ ತಮ್ಮ ಲೀಗಲ್ ಸ್ಕೋರ್ಸ್ನ ಸೆಟಲ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಒಂದು ಪ್ರಕರಣವನ್ನು ಲೀಗಲ್ ಟೆರರಿಸಮ್ ಆಗಿ ನನ್ನ ಮೇಲೆ ಅಥವಾ ನನ್ನ ಕುಟುಂಬದ ಮೇಲೆ ಬಳಸ್ತಾ ಇದ್ದಾರೆ ಸರ್.
ಈಗ
ಇದು ತುಂಬ ಸತ್ಯಕ್ಕೆ ದೂರವಾದಂಥದ್ದು
ನೀವು 20 ಲಕ್ಷ ರೂಪಾಯಿ ದುಡ್ಡನ್ನು ತಗೊಂಡು ಎಂಗೇಜ್ಮೆಂಟ್ ಮಾಡಿದ್ರು.
ಸರ್, ಶಾರ್ಟ್ ಆಗಿ ಮುಗಿಸಿ ಸರ್, ಹೇಳ್ತಾರೆ.
ಸರ್. ಯಾವುದೇ ರೀತಿಯಾದಂತಹ ದುಡ್ಡನ್ನು ತಗೊಂಡಿರುವುದಿಲ್ಲ ಅಂತ ತಮ್ಮ ಮಾಧ್ಯಮಗಳಲ್ಲೇ ಎಕ್ಸ್ಪ್ಲಿಸಿಟ್ಲಿ ಅವ್ರು ಹೇಳಿಕೆ ಕೊಟ್ಟಿರ್ತಾರೆ. ನನ್ನ ಗಮನಕ್ಕೆ ಯಾವುದೂ ಕೂಡ ಬಂದಿರೋದಿಲ್ಲ. ನಮ್ಮ ಮನೆಯಲ್ಲಿ, ನಮ್ಮ ಕಸ್ಟಡಿಯಲ್ಲಿ ಯಾವುದೂ ಕೂಡ ಇರೋದಿಲ್ಲ ಸರ್. ಹೇಳಿದ್ನಲ್ಲ ಸರ್, ಅದಕ್ಕೆ ಯಾವುದೇ ರೀತಿಯಾದಂಥ ನಮ್ಮ ಕಸ್ಟಡಿಯಲ್ಲಿ ಯಾವುದೂ ಇಲ್ಲ
ಅವ್ರನ್ನ ಮನೆಗೆ ಸೇರಿಸ್ಕೊಳ್ದೇ ಇರೋದಕ್ಕೆ ಕಾರಣ ಏನು ಸರ್?
ಸರ್, ಇಬ್ಬರ ನಡುವೆ ಮನಸ್ತಾಪ ಬರೋದಕ್ಕೆ ಕಾರಣ ಏನು?
ಕ್ರಿಸ್ಪಿ ಆಗಿರಲಿ, Simple ಆಗಿ.
sir. Okay, if wealth is lost, nothing is lost. If health is lost, something is lost. If character is lost, everything is lost. ನಮ್ಮ ಮನೆಯ ಮತ್ತು ನನ್ನ ಘನತೆ ಗೌರವವನ್ನು ಕಂಪ್ಲೀಟ್ಲಿ ಇವರು ಯಾರ್ದೋ ಮಾತನ್ನು ಕೇಳಿ ಮತ್ತು ತಮ್ಮ ವೈಯಕ್ತಿಕ ಬೇಳೆಕಾಳುಗಳನ್ನು ಬೇಯಿಸ್ಕೊಳ್ಳೋದಕ್ಕೋಸ್ಕರ ಅಲಿಗೇಷನ್ಸ್ ಮಾಡಿರೋದ್ರಿಂದ ಆ ಒಂದು ಅಲಿಗೇಷನ್ಸಿಂದ ಸಂಪೂರ್ಣವಾದಂಥ ನಮ್ಮ ಮಾನಹಾನಿಯಾಗಿದೆ.